ಓಂ ವಾಗರ್ಥಾವಿವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ ಪಾರ್ವತಿ ಪರಮೇಶ್ವರೌ. ಸದ್ಗುರುನಾಥ ಮಹಾರಾಜ ಕೀ ಜೈ. ಪ್ರಾತಸ್ಮರಣೀಯ ಸದ್ಗುರುಗಳನ್ನು ಮಂದಿರದಲ್ಲಿ ಧ್ಯಾನಿಸಿಕೊಂಡು ಕ್ಷೇತ್ರಾದಿ ದೇವತೆಯಾಗಿರ್ತಕ್ಕಂತಹ ಪರಮಪೂಜ್ಯ ಸದ್ಗುರುಗಳ ದಿವ್ಯ ಕರ್ತೃಗತಿಗೆ ನತಮಸ್ತಕನಾಗಿ ಹಾಗೂ ಪೂಜ್ಯದ್ವಯರ ದಿವ್ಯ ಚರಣಾರವಿಂದಗಳಲ್ಲಿ ನತಮಸ್ತಕನಾಗುತ್ತಾ ಹಾಗೂ ತಮ್ಮೆಲ್ಲರಿಗೂ ಭಗವಂತನ ನಾಮಸ್ಮರಣೆಗಳನ್ನು ತಿಳಿಸುತ್ತಾ, ಪುಣ್ಯಾತ್ಮರು, ಇವತ್ತು ನಾವು ಪೂರ್ಣಿಮೆ ನಿಮಿತ್ತವಾಗಿ ಸದ್ಗುರುಗಳ ಸಾನ್ನಿಧ್ಯದಲ್ಲಿ ನಾವು ವಿರಾಜಮಾನರಾಗಿದ್ದೇವೆ. ಈ ಆಶ್ರಮ ವೈಭವ, ಈ ಆಶ್ರಮದ ಪಾವಿತ್ರ್ಯತೆ, ಸದ್ಗುರುಗಳ ಮಹಿಮೆ ಅನ್ನುವಂಥದ್ದು ಬಹಳ ವಿಶೇಷ ರೀತಿಯಿಂದ ಕೂಡಿಕೊಂಡಿರ್ತಕ್ಕಂಥದ್ದು. ನನಗಂತೂ ಬಹಳ ವಿಶೇಷ. ಯಾಕೆಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶ್ರೀನಿವಾಸ್ ಅವರ ಧರ್ಮದರ್ಶಿ ಶ್ರೀನಿವಾಸಿಗಳವರ ಪರಿಚಯ ಆಯಿತು ಒಂದು ಪವಿತ್ರವಾದ ಸಾನ್ನಿಧ್ಯದಲ್ಲಿ. ಅವ್ರು ಹಾಗೆ ಆಮಂತ್ರಣ ಕೊಟ್ಟರು. ಆಮಂತ್ರಣದ ಮೇರೆಗೆ ಬಂದೆ. ನನಗೆ ಒಳ್ಳೆ ಸತ್ಪ್ರೇರಣೆ ಅನ್ನಿಸ್ತು. ಅದು ಅವ್ರ ಮುಂದೆ ಹೇಳಿದೆ. ಅವರಲ್ಲಿರೋ ದೃಢತೆ, ಅವರಲ್ಲಿರೋ ಗುರುಭಕ್ತಿ, ಸಾಧು ಪ್ರೇಮ, ಅವರ ಅಕ್ಕಪಕ್ಕದಲ್ಲಿರುವಂತಹ ಸಂಬಂಧಿಕರನ್ನು, ಆಪ್ತ ಮಿತ್ರರನ್ನು ಧರ್ಮದ ಜೊತೆಗೆ ಕೂಡಿಸೋದಿಕ್ಕೆ ಅವರಲ್ಲಿರುವ ಸಾಮರ್ಥ್ಯ, ಭಗವಂತ ವಿಶೇಷವಾದ ಕಲೆಯನ್ನು ಕೊಟ್ಟಿದ್ದಾನೆ. ಇನ್ನಷ್ಟು ಆ ಭಗವಂತ ಅವರಿಗೆ ಆ ಗುರುಭಕ್ತಿಯನ್ನು ನಾನು ಅನುಗ್ರಹಿಸಬೇಕು ಅಂತ ಪ್ರಾರ್ಥನೆ ಮಾಡ್ತಾ, ಇವತ್ತು ಈ ಶುಭ ಸಂದರ್ಭದಲ್ಲಿ ಗುರು ಪೌರ್ಣಮಿ ನಿಮಿತ್ತವಾಗಿ ಪೂಜ್ಯರು ಪೂಜ್ಯದ್ವಯರು ತಮ್ಮ ತಮ್ಮ ಯಥಾಮತಿಯ ಅನುಸಾರವಾಗಿ ಒಂದೊಂದು ವಿಷಯದ ಅನುಸಾರವಾಗಿ ವಿಷಯವನ್ನು ಮಂಡನೆ ಮಾಡ್ತಾ ಬಂದಿದ್ರು. ಸಮಯ ಕೂಡ ತುಂಬ ಬಹಳ ಆಗ್ತಾ ಇದೆ ಅಂತ ನನ್ನ ಭಾವನೆ. ಪೂಜ್ಯರು ತುಂಬ ಸವಿಸ್ತಾರವಾಗಿ ಭಕ್ತಿ ಬಗ್ಗೆ ವಿಷಯವನ್ನು ತಿಳಿಸ್ಕೊಟ್ರು. ಆಮೇಲೆ ಲಕ್ಷ್ಯ ಎಂಥದ್ದು, ಯಾವ ಥರ ಇರಬೇಕು, ಯಾವ ಪ್ರಕಾರವಾಗಿರತಕ್ಕಂಥ ಅನ್ನುವಂಥದ್ದನ್ನು ಸತ್ವಗುಣ, ರಜಗುಣ, ತಮೋಗುಣ ಮುಖಾಂತರ ಆ ಲಕ್ಷ್ಯಗಳನ್ನು ಲಕ್ಷ್ಯವನ್ನು ಲಕ್ಷಿಸಿ ಉಪದೇಶ ಮಾಡಿದರು. ತಾವೆಲ್ಲ ಕೇಳ್ತಾ ಬಂದಿದ್ದೀರಿ. ನಾನೇನು ಮಾತಾಡಬೇಕು ಅಂತ ವಿಚಾರ ಮಾಡ್ತಾ ಬಂದಾಗ ಒಂದು ಅನ್ನಿಸ್ತು. ಏನು ಅಂತಂದರೆ, ಯೋಗ್ಯತೆ ಅನ್ನುವಂಥದ್ದು ಬಹಳ ಮಿಗಿಲಾದಂಥ ವಸ್ತು. ಯೋಗ್ಯತೆ ಯೋಗ್ಯತೆ ಅಂದ್ರೇನು? ಅಧಿಕಾರ ಅಂತ.
ಹಕ್ಕಲ್ಲ, ಫಿಟ್. ಹಕ್ಕು ಬೇರೆ, ಫಿಟ್ ಬೇರೆ. ಹಕ್ಕು ಅಂತಂದ್ರೆ ಅದು ಏ ನಂದೇ, ನನಗಾಗಿ, ನನ್ನಿಂದಲೇ ಅನ್ನುವಂಥದ್ದು ಇದು ಹಕ್ಕು ಅಂತಾರೆ. ಹಕ್ಕು ಚಲಾಯಿಸೋದು. ಫಿಟ್ಟು ಅಂತಂದ್ರೆ ಪರ್ಫೆಕ್ಟ್.
ಅದಕ್ಕೆ ಸರಿ ಹೋಗಿದ್ದೀನಿ ನಾನು ಅಂತ.
ಹಾಂ, ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂತಂದರೆ ಫಾರ್ಚುನರ್ ಗಾಡಿ ಇರುತ್ತೆ, ಕಾರ್, ನಿಮಗೆಲ್ಲ ಗೊತ್ತೇ ಇದೆ. ಆ ಫಾರ್ಚುನರ್ ಗಾಡಿ ಬಗ್ಗೆ ಮಾ ಎಲ್ಲರೂ ಮಾತಾಡಬಹುದು. ಆ ಫಾರ್ಚುನರ್ ಗಾಡಿಯನ್ನು ಸೆಕೆಂಡ್ ಹ್ಯಾಂಡು ಖರೀದಿ ಮಾಡ್ಕೋಬಹುದು, ಡ್ರೈವಿಂಗ್ ಮಾಡಬಹುದು, ಅದನ್ನೇನೆಲ್ಲ ಮಾಡಬಹುದು. ಆದರೆ ಆ ಫಾರ್ಚುನರ್ ಗಾಡಿ ಹೊಸಾದು ಖರೀದಿ ಮಾಡಿಕೊಂಡು ಅದನ್ನು ಮೇಂಟೆನೆನ್ಸ್ ಮಾಡ್ತಾ ಅದನ್ನ ಇಟ್ಕೊಳ್ಳೋದಿದೆಯಲ್ಲ, ಅದು ಕೆಲವ್ರಿಗೆ ಮಾತ್ರ ಇರುತ್ತೆ. ಫಾರ್ಚುನರ್ ಬಗ್ಗೆ ಮಾತಾಡಿದ ಮಾತ್ರಕ್ಕೆ ಅವ್ರು ಫಾರ್ಚುನರ್ ಇಟ್ಕೊಳ್ಳೋದು ಯೋಗ್ಯತೆ ಅಲ್ಲ ಇರೋದಿಲ್ಲ ಅಲ್ವೇ? ಅದು ಲೀಲಾಜಾಲವಾಗಿ ಸಹಜವಾಗಿ ಮೇಂಟೆನೆನ್ಸ್ ಮಾಡ್ತಕ್ಕಂಥದ್ದು ಯೋಗ್ಯತೆ ಇರುತ್ತೆ. ಅನೇಕ ಬ್ರ್ಯಾಂಡ್ಸ್ಗಳಿದ್ದಾವೆ ಕಾರಲ್ಲಿ, ಕಾರ್ ಬ್ರ್ಯಾಂಡ್ಸ್. ಹಾಗೆ ಕೆಲವರು ಬಹಳ ಜ್ಞಾನದ ಬಗ್ಗೆ, ಯೋಗದ ಬಗ್ಗೆ ಏನೆಲ್ಲ ಮಾತಾಡಿದ್ರು ಕೂಡ ಅದು ಜ್ಞಾನ ಪಡ್ಕೊಂಡಿದ್ದಾರಂತಲ್ಲ. ಕೆಲವು ನಾವು ಜ್ಞಾನ ಪಡ್ಕೊಂಡಿದ್ದೀವಿ ಅಂತ ತಿಳ್ಕೊಂಡು ಅದನ್ನು ಮಾತಿನ ಮುಖಾಂತರ ಪ್ರಕಟ ಮಾಡ್ತಿರ್ತಾರೆ. ಆದರೆ ಫಾರ್ಚುನರ್ ಬಗ್ಗೆ ಮಾತಾಡಿದ ಮಾತ್ರಕ್ಕೆ, ಫಾರ್ಚುನರ್ ಬಗ್ಗೆ ಸೆಕೆಂಡ್ ಖರೀದಿ ಮಾಡಿದ ಮಾತ್ರಕ್ಕೆ ಆ ನಿಜವಾಗ್ಲೂ ಆ ಆ ಒಂದು ಸಂಪತ್ತಿದೆ ಅಂತ ಅರ್ಥವೇ
ಇಲ್ಲ,
ಆಗೋದು ಹೇಗೋ ಅದಕ್ಕೆ ಅಂತ ಧನದ ಒಂದು ಸ್ಥಿತಿ ಇರುತ್ತೆ. ಈಗ ಲಕ್ಷಾಂತರ ರೂಪಾಯಿ ಸಹಜವಾಗಿ ವ್ಯವಹಾರ ಮಾಡ್ತಾರೆ, ಅದನ್ನು ಕೋಟ್ಯಾಂತರ ರೂಪಾಯಿ ಸಂಪತ್ತಿರುತ್ತೆ ಅವ್ರಿಗೆ. ಸಾವಿರಾರು ರೂಪಾಯಿ ಸಹಜವಾಗಿ ವ್ಯವಹಾರ ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ದುಡ್ಡು ಇರುತ್ತೆ ಅವ್ರಿಗೆ. ನೂರಾರು ರೂಪಾಯಿ ಖರ್ಚು ಮಾಡ್ತಿರ್ಬೇಕಾ ಸಾವಿರಾರು ರೂಪಾಯಿ ಇರುತ್ತೆ ಅವ್ರಿಗೆ. ಹಾಗೆ ಯೋಗ್ಯತೆ ಇದೆಯಲ್ಲ, ಸ್ಥಿತಿ ಇದೆಯಲ್ಲ, ಅದು ಬಹಳ ಮುಖ್ಯವಾದಂಥದ್ದು. ಸ್ಥಿತಿ ಅಂದ್ರೇನು? ಸ್ಥಿತಿ ಅಂದ್ರೇನು? ಸ್ಥಿತಿ ಅಂದ್ರೆ ಏನು ಅಂತಂದರೆ ಅದಕ್ಕಾಗಿ ತಕ್ಕನಾಗಿರ್ತಕ್ಕಂಥವ್ರು.
ಅದರಂತೆ
ಹಾಂ, ಅದರಂತೆ ತಕ್ಕನಾಗಿರ್ತಕ್ಕ ಅದರಂತೆ ತಕ್ಕನಾಗಿರ್ತಕ್ಕಂಥವ್ರು ಹೇಗೆ ಅಂತಂದರೆ, ಪೂಜ್ಯರು ಪ್ರೇಮದ ಬಗ್ಗೆ ವಿಷಯ ಹೇಳಿದ್ರು, ಭಕ್ತಿ ಬಗ್ಗೆ ವಿಷಯ ಹೇಳಿದ್ರು, ಎಷ್ಟು ಅದ್ಭುತವಾಗಿ ಮಂಡನೆ ಮಾಡಿದ್ರು. ಅವ್ರ ಪ್ರವಚನ ಕೇಳಿದಾಗ ನನಗೆ ರಮಣ ಮಹರ್ಷಿಗಳ ನೆನಪು ಬಂತು. ನೋಡ್ರಿ, ನಾವು ರಮಣೆ ಮರ ರಮಣ ಮಹರ್ಷಿಗಳನ್ನು ಜ್ಞಾನಿಗಳಂತೀವಿ. ಹಾಂ, ಅವರು ಉನ್ನತ ಕೋಟಿ ಗುರುಗಳಿಲ್ದೇನೆ ಉದ್ಧಾರ ಆಗಿರ್ತಕ್ಕಂಥವ್ರಂತ ನಾವು ಭಾವನೆ ಮಾಡ್ತೀವಿ. ಆದರೆ ಆ ಪ್ರೇಮದ ಸ್ವರೂಪ ಇದೆಯಲ್ಲ, ಪ್ರೇಮ ಅಂದ್ರೇನು?
ಭಕ್ತಿ.
ಪ್ರೇಮ ಅಂತಂದರೆ ಅದು ಇಷ್ಟಪಡುವಿಕೆ.
ಇಷ್ಟು.
ಭಗವಂತನ ಸೃಷ್ಟಿಯಲ್ಲಿ ಅನೇಕ ಅನೇಕ ಇದಿದ್ದಾವೆ. ಹಾಗೆ ಪರಮಾತ್ಮನು ಏನು ಅಂತಂದ್ರೆ ಪ್ರೇಮ ಸ್ವರೂಪನು ಅಂತ ಕರಿತೇವೆ ನಾವು. ಪ್ರೇಮ ಅಂದ್ರೇನು? ಇಷ್ಟಪಡುವಿಕೆ. ನೀವು love is a good introducer ಅಂತ. Love is a good introducer. ನಮಗೇನಾದರೂ ಈ ಪ್ರಪಂಚದಲ್ಲಿ ಪರಿಚಯ ಆಗಬೇಕಾಗಿತ್ತು ಅಂತಂದರೆ ಆ ವಸ್ತುವಿನ ಬಗ್ಗೆ ಪ್ರೇಮ ಇದ್ದರೆ ಮಾತ್ರ ಆ ವಸ್ತು ಪರಿಚಯವಾಗುತ್ತೆ. ಆದರೆ ಅಂಥ ಯಾವ ಅದ್ಭುತವಾದಂಥ ಶುದ್ಧವಾದ ಪ್ರೇಮಕ್ಕೆ ನಾವು ಹೆಂಡ್ರು, ಮಕ್ಕಳು, ಧನ ಸಂಪತ್ತಿಯು, ಅನಿತ್ಯವಾದಂಥ ವಸ್ತುಗಳನ್ನು ಕೊಟ್ಟಿವೆ ಅಂತಂದರೆ ಅದು ವಸ್ತು ಪ್ರಾಪ್ತಿ ಆಯಿತು ಅಂತ ಅದು ವಸ್ತು ಹೇಗಿರುತ್ತೆ ಅದ್ರ ಪ್ರಭಾವ ಇರುತ್ತೆ. ಆ ವಸ್ತು ನಶಿಸಿ ಹೋಯಿತು ಅಂತಂದರೆ ಅಯ್ಯೋ ನಾನು ನಶಿಸಿ ಹೋದ್ನಿ ಅಂತಲೋ, ಅದು ಚೆನ್ನಾಗಿತ್ತು ಅಂತ ನಾನು ಚೆನ್ನಾಗಿದ್ದೀನಿ ಅಂತಲೋ, ಅದರ ಒಂದು ಗುಣಗಳನ್ನು ನಮ್ಮ ಮೇಲೆ ಹಾಕ್ಕೊಂಡು ಅದು ನಷ್ಟವಾದರೆ ನಾವು ನಷ್ಟವಾದೆ ಅಂತಲೋ, ಅದು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದೀವಿ ಅಂತ ತಿಳ್ಕೊಂಡು ವಸ್ತುಗಳ ಆ ನಾಶತ್ವನ ಸ್ಥಿತಿ ನಮ್ಮ ಮೇಲೆ ಹಾಕ್ಕೊಂಡು ನಾವು ಹುಟ್ಟೋರು ಸಾಯೋರು ಅಂತ ಅಧ್ಯಾರೋಪ ಮಾಡ್ಕೊಂಡ್ಬಿಟ್ಟೆವು ನಮ್ಮ ಮೇಲೆ. ಆದರೆ ಆ ನಿಜವಾದ ಪ್ರೇಮಕ್ಕೆ ವಿಚಾರ ಮಾಡಲಿಕ್ಕೆ ಅದನ್ನ ಪಡಲಿಕ್ಕೆ ಯಾವ್ದು ಇರೋದು ಅಂತಂದ್ರೆ ಪರಬ್ರಹ್ಮವನ್ನ, ಪರಮಾತ್ಮನನ್ನ ಪಡ್ಲಿಕ್ಕೆ ಇರ್ತಕ್ಕಂಥದ್ದು ಅದು. ಆದ್ರೆ ರಮಣ ಮಹರ್ಷಿಗಳ ಜೀವನ ಇಲ್ಲಿ ಯಾಕೆ ನೆನಪಿಸ್ಬೇಕು ಅಂತಂದರೆ, ಅವರು ಇದ್ದರು, ಅನೇಕ ದಿನಗಳ ಕಾಲ ಕಳೆದ್ರು, ಅವರ ಶಿಷ್ಯರು ಕೂಡ ಇದ್ದರು. ಅವರು ಕೆಲವು ಶಿಷ್ಯರು ಭಿಕ್ಷಾಟನೆಗೆ ಹೇಗೆ ಅಂತ ಹೊರಡ್ತಾ ಇದ್ರು. ಗುರುಗಳೇ ಗುರುಗಳೇ, ನಾವು ಗೃಹಸ್ಥರ ಮನೆಗೆ ಭಿಕ್ಷಾಟನೆಗೋಸ್ಕರ ಹೋಗ್ತೀವಿ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಭವತಿ ಭಿಕ್ಷಾಂದಿ ಅನ್ನೋದಕ್ಕಿಂತ ಏನಾದರೂ ಪರಮಾತ್ಮನ ಗುಣಗಾನವನ್ನು ಮಾಡಿದರೆ ಚೆನ್ನಾಗಿರುತ್ತಲ್ವ, ಏನಾದರೂ ಒಂದಿಷ್ಟು ಹೇಳ್ಕೊಡಿ ಅಂತ ಮತ್ತೆ ಮತ್ತೆ ಭಿನ್ನಯಿಸ್ಕೊಂಡ್ರು. ಯಾರನ್ನ? ರಮಣ ಮಹರ್ಷಿಗಳನ್ನು. ಅವಾಗ ಅವರು ಬರೆದ್ರಪ್ಪ, ಏನು ಬರೆದ್ರು ಅಂತಂದ್ರೆ ರಮಣಾಕ್ಷರ ಮಾಲೆ ಅಂತ ಗೊತ್ತಿರ್ಬೋದು ನಿಮಗೆ. ಅದನ್ನು ನೋಡಿದಾಗ, ಅದನ್ನು ಅರ್ಥ ಮಾಡಿಕೊಂಡಾಗ ಅವರಂಥ ಪರಮ ಪ್ರೇಮಿಗಳು ಪ್ರೇಮಿಗಳು ಇನ್ನೊಬ್ರಿಲ್ಲ ಅಂತ ಅನ್ಸುತ್ತೆ ನಿಮ್ಗೆ. ಯಾವತ್ತಾದರೂ ಅವಕಾಶ ಸಿಕ್ಕರೆ ರಮಣಾಕ್ಷರ ಮಾಲೆ ಅನ್ನುವಂಥದ್ದನ್ನು ಒಂದ್ಸರಿ ಓದ್ರಿ ನೀವು. ತಮಿಳು ಭಾಷೆಯಲ್ಲಿ, ಕನ್ನಡ ಭಾಷೆಯಲ್ಲಿ ಇರುತ್ತೆ. ಅಂದರೆ ಏನು ಅಂತಂದರೆ, ಭಗವಂತ ಅರುಣಾಚಲೇಶ್ವರ, ಏಯ್ ನನ್ನ ಭಕ್ತಿಯನ್ನ ಹಿಂಗೂ ಮಾಡಬಹುದು ಕಣ ಅಂತ ತಿಳ್ಕೊಂಡು ಜಗತ್ತಿಗೆ ತೋರ್ಸೋಕ್ಕೋಸ್ಕರವಾಗಿ ರಮಣ ಮಹರ್ಷಿಗಳನ್ನ ನಿಮಿತ್ತ ನನಗೆ ಮಾಡ್ಕೊಂಡೇನೋ ಅಂತ ಅನ್ಸತ್ತೆ.